ಸರ್, ದಿಂಗಾಲೇಶ್ವರ ಶ್ರೀ ಶ್ರೀಗಳು ಮತ್ತೆ ನಾಳೆ ಪ್ರೆಸ್ ಮೀಟ್ ಮಾಡ್ತಾರೆ ಸರ್. ಏನು ಎಫೆಕ್ಟ್ ಆಗುತ್ತೆ
ನೋಡಿ, ಅದೇ ದಿಂಗಾಲೇಶ್ವರ ಸ್ವಾಮಿಯವರು ಭಾಳ ಪ್ರಭಾವಿ. ನಾನು ಹೇಳ್ತಾ ಇದ್ದೇನೆ, ನನಗೆ ಅವ್ರು ಇವಾಗಲ್ಲ, ಎರಡು ಸಾವಿರದ ಆರನೇ ಇಸ್ವಿ ಎಂಟನೇ ಇಸ್ವಿಯಿಂದ ಪರಿಚಯ ನನಗೆ. I'm a greatest admirer and fan of him. ಅವ್ರ ಮಾತಿನಲ್ಲಿ ಒಂದು ಗಂಭೀರತೆ ಇದೆ. ಅವರು ಬರೀ ಇದೊಂದು ಈ ಚುನಾವಣೆ ಇಶ್ಯೂಗೆ ಮಾತನಾಡ್ತಿಲ್ಲ, ಅವ್ರು ಯಾವಾಗಲೂ ಮಾತನಾಡ್ತಾರೆ. ಒಂದು ಹತ್ತು ಸಾವಿರ ಜನ ಸಹಜವಾಗಿ ಸೇರ್ತಾರೆ. ಅವರು ಅವ್ರ ಫಿಲಾಸಫಿಕಲ್ ಭಾಷಣ ಆಗಿರಲಿ, ಅವ್ರು ಏನು ಜನಕ್ಕೆ ಸಮಾಜಕ್ಕೆ ಮೆಸೇಜ್ ಕೊಡ್ತಾರೆ, ಅದನ್ನು ನಾವು ಅಳೆಗಳಕ್ಕೆ ಸಾಧ್ಯನೇ ಇಲ್ಲ. He has got his own vast fan following ಇದೆ, immaterial of caste, creed, religion. ಅವರು dingaleshwara swamiji ಅಂದರೆ ಕೇವಲ ಲಿಂಗಾಯತ ಅಂತ ನೀವು ಕನ್ಸಿಡರ್ ಮಾಡೋಕೆ ಹೋಗ್ಬೇಡ್ರಿ. ಹೌದು, ಎಲ್ಲ ಸಮಾಜ ಮೇಲೆ ಅವ್ರಿಗೆ ಇನ್ಫ್ಲುಯೆನ್ಸ್ ಇದೆ. ಬಟ್ ಅವ್ರು ಇಷ್ಟು ಬಹಿರಂಗವಾಗಿ ಬಂದು ಹೇಳ್ತಾ ಇದ್ದಾರೆ, ಅವ್ರ ನೋವನ್ನು ಅವ್ರು ತೊಡ್ಕೊಳ್ತಾ ಇದ್ದಾರೆ. ನಮ್ಮ ಸಿಂಪತಿ ಇದೆ ಅವರಿಗೆ. We know we feel what he says, but ಅವ್ರು ಏನು ನಿರ್ಣಯ ತೊಗೊಳ್ತಾರೆ ಅದು ನಾವು ನೋಡ್ಬೇಕು, because it's left to him. But ಏನೋ ಈ ಈ ಥರ ಬಂದು ಮಾತನಾಡ್ತಾ ಇದ್ದಾರೆ ಪಬ್ಲಿಕ್ಲಿ, ಎಲ್ಲ ಸ್ವಾಮೀಜಿಗಳು ಮಾತು ಮಾತನಾಡ್ತಿದ್ದಾರೆ ಅಂತಂದರೆ ಬಿ ಜೆ ಪಿಯವ್ರು ಅರ್ಥ ಮಾಡ್ಕೋಬೇಕಂತ ನನ್ನ ಭಾವನೆ. ಎರಡನೇದು, ಇದು ಬಿ ಜೆ ಪಿಗಿನ ಜಾಸ್ತಿ ಇದು ದೇಶದಲ್ಲಿರ್ತಕ್ಕಂಥ ಇದು ಒಂದು ನೋವನ್ನ ಎಲ್ಲ ಸ್ವಾಮೀಜಿಗಳು ತೋಡ್ಕಂದ್ರೆ ನನ್ನ ಅಭಿಪ್ರಾಯ.
ಸರ್? ಈಗ ಅವ್ರು ನಿಂತ್ರೆ ಎಫೆಕ್ಟ್ ಆಗುತ್ತಾ ಅಂತ ಬಿ ಜೆ ಪಿಗೆ ಭಾಳಷ್ಟು?
ಸೊ ಯಾರಿಗೆ ಎಫೆಕ್ಟ್ ಅಂತೂ ಖಂಡಿತವಾಗಿ ಆಗುತ್ತೆ. ಯಾಕಂದರೆ ಇಂಥವ್ರಿಗೆ ಎಫೆಕ್ಟ್ ಆಗುತ್ತಂತಲ್ಲ. ಸ್ವಾಮೀಜಿ ನಿಂತ್ಕೊಂಡಾಗ ಬಿ ಜೆ ಪಿನೂ ಫಾಲೋವರ್ಸ್ ಇದ್ದಾರೆ, ಕಾಂಗ್ರೆಸ್ಸು ಫಾಲೋವರ್ಸ್ ಇದ್ದಾರೆ. ಏನು ಸ್ವಾಮೀಜಿಯವ್ರು ಬರೀ ಬಿಲಿಜಿ ಫಾಲೋವರ್ಸ್ ಇದ್ದಾರೆ? ಆ ಥರ ನಿಮ್ದು ವಿಶ್ಲೇಷಣೆ ಮಾಡೋದು ಕೂಡ ತಪ್ಪಿದೆ. ಯಾಕಂದರೆ he has got across the caste, creed, religion. ಯಾಕಂದ್ರೆ ಅವರು ಅವರು ಮಠನೇ ಇರೋದು ಸೆಕ್ಯುಲರ್ ಮಠ ಇದೆ. ಹಂಗಾಗಿ ಎಲ್ಲರೂ ಅವ್ರನ್ನ ಬಿಲೀವ್ ಮಾಡ್ತಾರೆ. ಇದ್ರಾಗ ಇಮ್ಮೆಟೀರಿಯಲ್ ಆಫ್ ಹಿಂದೂ, ಮುಸ್ಲಿಂ, ಲಿಂಗಾಯತ್, ಸಿಖ್ ಎಲ್ಲರೂ ಅವ್ರನ್ನ ಫಾಲೋ ಮಾಡ್ತಾರೆ. ಅದು ತುಂಬಾ ನಾವು has got vast fan following ಇದೆ. We have to wait and watch.
Sir, ಒಂದು ವೇಳೆ ಈಗ ಅವ್ರು ಏನಾದರೂ ಜೋಶಿ ಅವ್ರು ಸೋಲ್ಸೋದೇ ನನ್ನ ಗುರಿ ಅಂತ ಹೇಳ್ತಾ ಇದ್ದಾರೆ ಸರ್. ಅಂದ್ರೆ ನೀವೇನಾದ್ರು ಹೋಗಿ ಅಪ್ರೋಚ್ ಆಗ್ತೀರಾ ಸರ್ ಅವ್ರಿಗೆ?
ರಾಜಕೀಯವಾಗಿ ಅವರು ನಿರ್ಣಯ ತಗೊಂಡಿದ್ದಾರೆ, ನಮಗೊಂದು ಪಕ್ಷ ಇದೆ. ಖಂಡಿತವಾಗ್ಲೂ ಅವ್ರು ಯಾವುದೇ ರೀತಿಯಿಂದ ಆಶೀರ್ವಾದ ಮಾಡೋದು ನಮ್ಗೆ ಅನುಕೂಲ ಆಗುತ್ತೆ. But I don't know whether ಅವ್ರು ಕಂಟೆಸ್ಟ್ ಮಾಡ್ತಾರೋ ನನಗೆ ಗೊತ್ತಿಲ್ಲ.
ಸರ್, ನಾಳೆ ಅಮಿತ್ ಶಾ ಅವರು ಬರ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅಮಿತ್ ಶಾ ಅವರು, ಅಮಿತ್ ಶಾ ಅಮಿತ್ ಶಾ
ಯಾರು? ಎಲ್ಲಿಗೆ?
ಬೆಂಗಳೂರಿಗೆ ಬರ್ತಾ ಇದೆ ಸರ್.
ಬೆಂಗಳೂರಿಗೆ.
ಸೊ ಏನು ಅವ್ರದ್ದು
ರಾಹುಲ್ ಗಾಂಧಿ ಅವರು ಪ್ರಚಾರಕ್ಕೆ ಬರ್ಬೋದು.
ಅಲ್ಲ, ಬರ್ತಾರೆ. ಎಲ್ಲ ನಮ್ಮ ನ್ಯಾಷನಲ್ ಲೀಡರ್ಸ್ಗಳು ಖಂಡಿತವಾಗಿ ಬರ್ತಾರೆ. ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ, ಖಂಡಿತವಾಗಿ ಬರ್ತಾರೆ.
ನಿಮ್ದು ಏನಾದರೂ ಇದೆಯಾ? ನೋಟಿಫಿಕೇಶನ್ ಯಾವಾಗ ಸರ್? ನಾಮಿನೇಷನ್ ಯಾವಾಗ ಮಾಡೋದು? ಡೇಟ್ ಏನಾದರೂ?
ಮೋಸ್ಟ್ಲಿ ನಮಗಿರ್ತಕ್ಕಂಥದ್ದು ವಿನೋದ್ ಹೊಸಟ್ಟಿ ಅವರು ಅವ್ರದ್ದು ನಾನು ಕೇಳಿದ ಮಾತಾಡೋದು ಹದಿನೆಂಟನೇ ತಾರೀಕು ಮೋಸ್ಟ್ಲಿ ನಾಮಿನೇಷನ್ ಮಾಡ್ಬೋದು ಅಂತ ಅವ್ರು ಹೇಳಿದ್ದಾರೆ. But there might be some changes, but more or less ಹದಿನೆಂಟನೇ ತಾರೀಕು ಮೋಸ್ಟ್ಲಿ ನಾಮಿನೇಷನ್ ಮಾಡ್ತಿದ್ದಾರೆ.
Thank you sir.